ನಾನು doctor I R Panchal, Janasandesh ವಾರ್ತೆಗಳಿಗೆ ಸ್ವಾಗತ.
Bidar ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷ ಅಧ್ಯಕ್ಷರಾದ ಡಿ ಕೆ ಶಿವರಾಮ್ಜಿ ಅವರೇ, ಮಂಡಲ ಅಧ್ಯಕ್ಷರಾದಂಥ ನಮ್ಮ ವೀರಣ್ಣಜಿ ಅವರೇ ಮತ್ತು ನಮ್ಮ ಚುನಾವಣಾ ಉಸ್ತುವಾರಿಯಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಅನಿಲ್ ಬುಸಾರೇಜಿ ಅವರೇ, ನಮ್ಮ ಸಂಘಟನಾ ಉಸ್ತುವಾರಿಯಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಕಾಡದೇವರೇ, ನಮ್ಮ ಚುನಾವಣಾ ಒಂದು ಸಂಚ ಸಂಚಾಲಕರಾದಂಥ ಗೋವಿಂದರಾವ್ ಬಿರಾದರ್ಜಿ ಅವರೇ, ಬಾಬುರಾವ್ ಧುಪಿಜಿ ಅವರೇ, ನಮ್ಮ ರಾಜ್ಕುಮಾರ್ ಖೂಬಾ ಅವರೇ ಮತ್ತು ಉಪಸ್ಥಿತ ವಿಶೇಷವಾಗಿ ಆಗಮಿಸಿದೆಲ್ಲ ಪತ್ರಕರ್ತ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಬಂಧುಗಳೇ, ಇವತ್ತೊಂದು ವಿಶೇಷ ದಿವಸ, ಅಂತಾರಾಷ್ಟ್ರೀಯ ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಈ ಒಂದು ದಿನಾಚರಣೆ ದಿವಸ ನಿಮಗೆಲ್ಲರಿಗ ಶುಭಾಶಯಗಳು ಹೇಳ್ತಾ, ಬರೋಂಥ ಐದನೇ ಈ ಒಂದು ಮೇ ಏಳನೇ ತಾರೀಕಿಗೆ ಏನದ ಚುನಾವಣೆ ಏನದ ದಿನ, ಮತದಾನದ ದಿನ ಕುಳಿತು ಐದನೇ ತಾರೀಕು ಲಾಸ್ಟ್ ಬಹುಶಃ ಪ್ರಚಾರ ಏನದ ಬಹಿರಂಗ ಸಭೆ ಮುಗೀತದ. ಹಾಗಾಗಿ ತಮಗೆಲ್ಲರಿಗೂ ನಮ್ಮ ನಿಮ್ಮ ಮುಖಾಂತರ ಮತದಾರರಿಗೆ ನಮ್ಮದೆಲ್ಲ ಮನವಿ ಮಾಡ್ಕೋಬೇಕಾಗಿದೆ. ಎಲ್ಲ ಮತದಾರರಿಗೆ ಮನವಿ ಏನಂತಂದ್ರೆ, ನಮ್ಮ ದೇಶ ಸ್ವತಂತ್ರ ಎಪ್ಪತ್ತು ಐದು ವರ್ಷ ಮುಗಿದು ಎಪ್ಪತ್ತಾರನೇ ವರ್ಷದಲ್ಲಿದ್ದೇವೆ ಈಗ ನಾವು. ಅರವತ್ತು ವರ್ಷ ಕಾಂಗ್ರೆಸ್ ನಾಯಕರು ಈ ದೇಶನದ ಗರೀಬಿ ಹಟಾವ್ ಹೆಸರಿನಲ್ಲಿ ದೇಶನದ ನಡೆಸಿದಾರವರು, ಆಡಳಿತ ಮಾಡಿದಾರ. ರಾಷ್ಟ್ರನಲ್ಲೂ ರಾಜ್ಯನಲ್ಲೂ ಹೆಚ್ಚಿನ ದಿನದ ಕಾಂಗ್ರೆಸ್ನವ್ರೇನದ ಈ ದೇಶ ಆಳಿದಾರ. ನಮ್ಮ ದೇಶ ಪರಿಸ್ಥಿತಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮೊದಲ ಯಾವ ಥರ ನಮ್ಮ ದೇಶ ಪರಿಸ್ಥಿತಿ ಇತ್ತಂದ್ರೆ, ಹೊರ ದೇಶಕ್ಕೆ ಹೋದ್ರೆ ಭಾರತ ಒಂದು ಬಡ ರಾಷ್ಟ್ರ, ಅದ್ರ ಜೊತೆ ಜೊತೆ ಒಂದು ವೀಕ್ ಒಂದೇನದ ಶಕ್ತಿನಲ್ಲಿ ಒಂದು ಕಮ್ಜೋರ್ ದೇಶ. ಅಷ್ಟೇ ಅಲ್ಲ, ದೇಶ ಸ್ವತಂತ್ರ ಆಗಿನ ಹಿಡಿದು ಭಾರತ್ ಮ್ಯಾಗ ಚೀನ್ ಮತ್ತು ಪಾಕಿಸ್ತಾನ ಯಾವಾಗಲೂ ಏನದ ನಮ್ಗೆ ತೊಂದರೆ ಕೊಡೋಂಥ ಕೆಲಸ ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ಅಟಲ್ಜಿಯವರು ಪ್ರಧಾನಮಂತ್ರಿ ಆದ ನಂತರ ಪೋಖ್ರಾನಲ್ಲಿ ಅಣುಬಾಂಬ್ ಸ್ಫೋಟ ಮಾಡಿ ವಿಶ್ವನಲ್ಲೇ ಭಾರತ ಏನದ ಒಂದು ಶಕ್ತಿ.